ಹಾಯ್, ಎಲ್ಲರಿಗೂ ನಮಸ್ತೆ. ನವರಾತ್ರಿಯ ಆರನೇ ದಿನ ನವದುರ್ಗೆಯರಲ್ಲಿ ಆರನೇ ಅವತಾರ ಕಾತ್ಯಾಯಿನಿ ದೇವಿ. ನಮ್ಮನೇಲಿ ಹೊಸ್ತಿಲಿಗೆ ಪೂಜೆ ಮಾಡುವ ಮುಖಾಂತರ ನಾನು ಈ ರೀತಿ ಎಲ್ಲ ಸಿದ್ಧತೆ ಮಾಡಿಕೊಂಡು ಅಮ್ಮನವರಿಗೆ ಇವತ್ತು ಬಣ್ಣ ಬಂದು ಕೆಂಪು ಬಣ್ಣ, ವಿಶೇಷ ಬಣ್ಣ. ಅದರಿಂದ ಕೆಂಪು ಬಣ್ಣದ ಹೂಗಳು ಮತ್ತು ಕೆಂಪು ಬಣ್ಣದ ಸೀರೆಯನ್ನು ನಾನು ಉಡಿಸಿ ಈ ರೀತಿ ಎಲ್ಲ ಅಲಂಕಾರ ಮಾಡಿಕೊಂಡು ಅಮ್ಮನವರಿಗೆ ಸಿದ್ಧತೆಗಳು ಮಾಡಿಕೊಂಡೆ. ಮಾಡ್ಕೊಂಡಿದ್ದ ನಂತರ ನಾನು ಅಮ್ಮನವರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿ ನಮಗೆ ಗೊತ್ತಿರೋ ಮಂತ್ರ ನಾವು ಹೇಳ್ಕೊಬೋದು. ಓಂ ಶ್ರೀ ಕಾತ್ಯಾಯಿನಿ ದೇವಿ ನಮಃ ಅಂತ ಹೇಳ್ಕೊಳ್ಳಿ 9 ಬಾರಿ. ಇಲ್ಲ ಅಂತಂದರೆ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ ಅಂತ ಹೇಳ್ಕೊಳ್ಳಿ. ನಾನು ಕುಂಕುಮಾರ್ಚನೆ ಮತ್ತು ಹೂವಿನ ಅರ್ಚನೆ ಮಾಡಿಕೊಂಡೆ ಅಮ್ಮನವರಿಗೆ. ಮಾಡ್ಕೊಂಡು ಇವತ್ತು ನೈವೇದ್ಯಕ್ಕೆ ಮೊಸರನ್ನ ಮಾಡಿಟ್ಟಿದ್ದೆ ನಾನು. ಕುಂಕುಮ ಹಚ್ಕೊಂಡೆ ನಾನು. ಆನಂತರ ಇವತ್ತು ವಿಶೇಷ ಆರನೇ ಅವತಾರ ಕಾತ್ಯಾಯಿನಿ ದೇವಿದು. ಈ ತಾಯಿಗೆ ಈ ಹೆಸರು ಯಾಕೆ ಬಂತು ಅಂದರೆ, ಕಾತ್ಯಾಯನನ ಋಷಿ ಮನೆಯಲ್ಲಿ ಈ ತಾಯಿ ಜನಿಸ್ತಾಳೆ. ಅದರಿಂದ ಈ ದೇವಿನ ನಾವು ಕಾತ್ಯಾಯಿನಿ ಎಂದು ಕರಿತೀವಿ. ಈ ತಾಯಿ ಬಂದುಬಿಟ್ಟು ವಿಶೇಷವಾಗಿ ಇವತ್ತು ತನ್ನ ಅವತಾರದಿಂದ ಅಂದರೆ ಮಹಿಷಾಸುರನನ್ನು ಸಂಹಾರ ಮಾಡ್ತಾಳೆ. ಅದಕ್ಕೆ ಈ ತಾಯಿಗೆ ಇನ್ನೊಂದು ಹೆಸರು ಬಂದು ಮಹಿಷಾಸುರ ಮರ್ದಿನಿ ಅಂತ ಹೇಳಿ ಕರೀತಾರೆ. ಎಲ್ಲರಿಗೂ ಈ ತಾಯಿ ಶಕ್ತಿ ಮತ್ತು ದುಷ್ಟಶಕ್ತಿಗಳನ್ನು ಸಂಹಾರ ಮಾಡ್ತಾಳೆ ಅಂತ ಹೇಳಿ ಹೇಳ್ತಾರೆ. ಅದರಿಂದ ನಾವು ಈ ತಾಯಿನ ಹೆಚ್ಚು ಪೂಜೆ ಮಾಡೋದ್ರಿಂದ ದುಷ್ಟಶಕ್ತಿಗಳು, ಕೆಟ್ಟ ದೃಷ್ಟಿಗಳಿಂದ ನಾವು ಪರಿಹಾರ ಪಡ್ಕೋಬೋದು. ಈ ತಾಯಿ ಮತ್ತು ವಿದ್ಯೆ, ಬುದ್ಧಿ, ಜ್ಞಾನ, ವಿವೇಕ ಕೊಟ್ಟು ನಮ್ಮೆಲ್ಲರನ್ನು ಕಾಪಾಡ್ತಾಳೆ. ತನ್ನ ಶಕ್ತಿಯಿಂದ ದುಷ್ಟಶಕ್ತಿಗಳನ್ನು ಸಂಹಾರ ಮಾಡುವಂಥ ಶಕ್ತಿ ಪಡೆದಿರೋ ಕಾತ್ಯಾಯಿನಿ ದೇವಿನ ನಾವು ಪೂಜೆ ಮಾಡೋದ್ರಿಂದ ಕಾತ್ಯಾಯಿನಿ ದೇವಿಯ ಅನುಗ್ರಹ ಪಡಿತೀವಿ ಅಂತ ಹೇಳ್ಬೋದು. ನಮ್ಮನೇಲಿ ಸಂಜೆ ಟೈಮ್ ನಾನು ಹೊಸ್ತಿಲಿಗೆ ಈ ಥರ ಎರಡು ದೀಪ ಇಟ್ಟು, ತುಳಸಿಗೆಲ್ಲ ದೀಪ ಇಟ್ಟು ನಾನು ಈ ಥರ ಪೂಜೆ ಮಾಡ್ತೀನಿ. ಸಂಜೆ ಅಮ್ಮನವರಿಗೆ ನಾನು ತುಪ್ಪದ ಆರತಿನ ನಾನು ಆರತಿ ಬೆಳಗಿ ಆ ತಾಯಿಗೆ ನಾನು ಕೆಂಪು ನೀರು ಆರತಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. Thank you all.